ಎಲ್ರಿಗೂ ಸ್ವಪ್ನಚಂದ್ರ ವಿಶೇಷ ತರಗತಿಗೆ ಎಲ್ಲರಿಗೂ ಸ್ವಾಗತ. ನೋಡಿ, ಕರ್ನಾಟಕ ಸರ್ಕಾರವೇ ಆಗಲಿ ಕೇಂದ್ರ ಸರ್ಕಾರವಾಗಲಿ ವಿವಿಧ ಇಲಾಖೆಗಳಲ್ಲಿ ನೇಮಕಾತಿ ಮಾಡಿಕೊಳ್ಳುವ ಸಲುವಾಗಿ ಅನೇಕ ಪ್ರಶ್ನೆ ಪತ್ರಿಕೆಗಳನ್ನು ನಾವು ಇಲ್ಲಿವರೆಗೂ ನೋಡಿದ್ದೀವಿ. ಪ್ರಶ್ನೆ ಪತ್ರಿಕೆಗಳಲ್ಲಿ ಸಾಮಾನ್ಯವಾಗಿ ಭಾರತ ಸಂವಿಧಾನ, ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಗೆ ಸಂಬಂಧಪಟ್ಟಂತೆ ಭಾಗ 3ರಲ್ಲಿ ಮೂಲಭೂತ ಹಕ್ಕುಗಳ ಪ್ರಶ್ನೆಗಳನ್ನು ನೋಡಿದ್ದೀವಿ. ಮೂಲಭೂತ ಹಕ್ಕುಗಳ ಬಗ್ಗೆ ನಾವಿವತ್ತು ಸಂಪೂರ್ಣವಾಗಿ ಹಕ್ಕುಗಳ
ಪ್ರಶ್ನೆ ಪತ್ರಿಕೆಗಳಲ್ಲಿ ಸಾಮಾನ್ಯವಾಗಿ ಭಾರತ
ಅಮೆರಿಕ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ. ಭಾರತದ ಮೂಲಭೂತ ಹಕ್ಕುಗಳನ್ನು ಅಮೆರಿಕದ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ. ಅಮೆರಿಕದಲ್ಲಿ ಮೂಲಭೂತ ಹಕ್ಕುಗಳನ್ನು ಬಿಲ್ ಆಫ್ ರೈಟ್ಸ್ ಎಂದು ಕರೆಯುತ್ತಾರೆ. ಭಾರತದ ಮೂಲಭೂತ ಹಕ್ಕುಗಳೇನದಾವಲ್ಲ, ಈ ಮೂಲಭೂತ ಹಕ್ಕುಗಳು ಮೂಲತಃವಾಗಿ ಅಮೆರಿಕ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ. ಈ ಮೂಲಭೂತ ಹಕ್ಕುಗಳಿಗೆ ಅಮೆರಿಕ ಸಂವಿಧಾನದಲ್ಲಿ ಅಥವಾ ಅಮೆರಿಕ ದೇಶದ ಜನರು ಏನಂತ ಕರೀತಾರೆ ಅಂತಂದ್ರೆ ಇವುಗಳನ್ನ ಬಿಲ್ ಆಫ್ ರೈಟ್ಸ್ ಎಂದು ಕರೀತಾರೆ. ಇದೇ ಮೂಲಭೂತ ಹಕ್ಕುಗಳಿಗೆ ಅಂದ್ರೆ ಭಾರತದಲ್ಲಿ ಮೂಲಭೂತ ಹಕ್ಕುಗಳನ್ನು ಭಾರತದ ಮ್ಯಾಗ್ನಾ ಕಾರ್ಟಾ ಎಂದು ಕರೆಯುತ್ತೇವೆ ಅಥವಾ ಕರೆಯುತ್ತಾರೆ. ಯಾಕೆ ಕರಿತೀವಿ ಅಂತಂದ್ರೆ ಕ್ರಿಸ್ತಶಕ 1215ರಲ್ಲಿ ಬ್ರಿಟನ್ ಜಾನ್ ದೊರೆ ಲಿಖಿತ ರೂಪದಲ್ಲಿ ನೀಡಿದ ಹಕ್ಕುಗಳನ್ನು ಮೂಲಭೂತ ಹಕ್ಕುಗಳನ್ನು ಭಾರತದ ಮ್ಯಾಗ್ನಾ ಕಾರ್ಟ್ ಎನ್ನುವರು. ಭಾರತದಲ್ಲಿ ಮೂಲಭೂತ ಹಕ್ಕುಗಳನ್ನು ಭಾರತದ ಮ್ಯಾಗ್ನಾ ಕಾರ್ಟ್ ಎಂದು ಕರೆಯುತ್ತೇವೆ. ಯಾಕೆ ಕರಿತೀವಿ ಅಂದ್ರ 1215ರಲ್ಲಿ ಬ್ರಿಟನ್ ಜಾನ್ ದೊರೆ ಲಿಖಿತ ರೂಪದಲ್ಲಿ ನೀಡಿದ ಹಕ್ಕುಗಳನ್ನು ಮ್ಯಾಗ್ನಾ ಕಾರ್ಟ್ ಅಂತ ಕರೀತಿದ್ರು. ಇರ್ತಲ್ಲ, ಅವುಗಳನ್ನೇ ನಮ್ಮ ಭಾರತ ಸಂವಿಧಾನದ ಮೂಲಭೂತ ಹಕ್ಕುಗಳು ಹೋಲಿಕೆ ಆಗುವುದರಿಂದ ಭಾರತದ ಮೂಲಭೂತ ಹಕ್ಕುಗಳಿಗೂ ಸಹಿತ ಭಾರತದ ಮ್ಯಾಗ್ನಾ ಕಾರ್ಟ್ ಎಂದು ಕರೆಯುತ್ತೇವೆ. 1925ರಲ್ಲಿ ಶ್ರೀಮತಿ ಅನಿ ಬೆಸೆಂಟ್ ಅವರು ವೆಲ್ತ್ ಆಫ್ ಇಂಡಿಯಾ ಎಂಬ ಬಿಲ್ನಲ್ಲಿ ವ್ಯಕ್ತಿಯ ಸ್ವಾತಂತ್ರ್ಯ, ಆತ್ಮಸಾಕ್ಷಿ ಸ್ವಾತಂತ್ರ್ಯ, ವಾಕ್ ಸ್ವಾತಂತ್ರ್ಯ ಕಾನೂನು. ಅದಾದ ನಂತರ 1945ರಲ್ಲಿ ಸಪ್ರು ವರದಿ, 1946ರ ಕ್ಯಾಬಿನೆಟ್ ಮಿಷನ್ ಮೂಲಭೂತ ಹಕ್ಕುಗಳನ್ನು ಬೆಂಬಲಿಸಿತು. 1925, 1925ರಲ್ಲಿ ಶ್ರೀಮತಿ ಅನಿ ಬೆಸೆಂಟ್ ಅವರು ಮೂಲತಃ ಐರ್ಲೆಂಡ್ ದೇಶದವರು. ಇವರು ಕಾಮನ್ವೆಲ್ತ್ ಆಫ್ ಇಂಡಿಯಾ ಬಿಲ್ನಲ್ಲಿ ವ್ಯಕ್ತಿ ಸ್ವಾತಂತ್ರ್ಯ, ಆತ್ಮಸಾಕ್ಷಿ ಸ್ವಾತಂತ್ರ್ಯ, ವಾಕ್ ಸ್ವಾತಂತ್ರ್ಯ, ಕಾನೂನು ಮುಂದೆ ಸಮಾನರು ಎಂಬುದನ್ನು ಪ್ರತಿಪಾದಿಸಿದರು. 1945ರ ಸಪ್ರು ವರದಿ, 1946ರ ಕ್ಯಾಬಿನೆಟ್ ಮಿಷನ್ ಮೂಲಭೂತ ಹಕ್ಕುಗಳನ್ನು ಬೆಂಬಲಿಸಿದವು. 1900, ಸಾರಿ, 1800 1895ರಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ ಪ್ರಜೆಗಳ ಹಕ್ಕುಗಳ ಬಗ್ಗೆ ಆಗ್ರಹಪಡಿಸಿತು. 1895ರಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ ಪ್ರಜೆಗಳ ಹಕ್ಕುಗಳ ಬಗ್ಗೆ ಆಗ್ರಹ ಮಾಡ್ತು. ಇದರ ನಂತರ 1895ರಲ್ಲಿ ಬಾಲಗಂಗಾಧರ್ ತಿಲಕ್ ತಮ್ಮ ಸ್ವರಾಜ್ಯ ಬಿಲ್ ಹಕ್ಕುಗಳಿಗಾಗಿ ಒತ್ತಾಯಿಸಿದರು. ಯಾರು ಒತ್ತಾಯಿಸಿದ್ರಿ? ಬಾಲಗಂಗಾಧರ್ ತಿಲಕ್. ಯಾವಾಗ? 1895ರಲ್ಲಿ ಬಾಲಗಂಗಾಧರ್ ತಿಲಕ್ ಅವರು ತಮ್ಮ ಸ್ವರಾಜ್ಯ ಬಿಲ್ನಲ್ಲಿ ಹಕ್ಕುಗಳಿಗಾಗಿ ಒತ್ತಾಯಿಸಿದರು. 1948ರ ಡಿಸೆಂಬರ್ 10ರಂದು ವಿಶ್ವಸಂಸ್ಥೆಯು ಹೊರಡಿಸಿದ ಮಾನವ ಹಕ್ಕುಗಳ ಘೋಷಣೆಯು ಭಾರತದ ಮೂಲಭೂತ ಹಕ್ಕುಗಳಿಗೆ ಮಾತ್ರ ಮೂಲ ಪ್ರೇರಣೆಯಾಗಿದೆ. ಅಂತೆ ಭಾರತ ಸಂವಿಧಾನದ ಮೂಲಭೂತ ಹಕ್ಕುಗಳ ಪ್ರೇರಣೆ ಯಾವುದು ಪ್ರೇರಣೆಯಾಗಿದೆ? ಯಾವುದು ಅಂತ ಕೇಳಿದಾಗ ವಿಶ್ವಸಂಸ್ಥೆ ಹೊರಡಿಸಿದ ಮಾನವ ಹಕ್ಕುಗಳ ಘೋಷಣೆಯೇ ಈ ಭಾರತ ಮೂಲಭೂತ ಹಕ್ಕುಗಳಿಗೆ ಮೂಲ ಪ್ರೇರಣೆಯಾಗಿದೆ ಅಂತ ಹೇಳಲಾಗ್ತದೆ. ಮೂಲಭೂತ ಹಕ್ಕುಗಳು ಸಂವಿಧಾನ 12ರಿಂದ 35ನೇ ವಿಧಿಗಳು ಮೂಲಭೂತ ಹಕ್ಕುಗಳಿಗೆ ಸಂಬಂಧಪಟ್ಟಿವೆ. ಭಾರತದ ಸಂವಿಧಾನದಲ್ಲಿ ಕಂಡುಬರುವಂತಹ ಮೂರನೇ ಭಾಗದ ಯಾವ ವಿಧಿಯಿಂದ ಯಾವ ವಿಧಿಯವರೆಗೆ ಸಂಬಂಧಿಸಿದಾವೆ ಅಂತ ಕೇಳಿದಾಗ, ಪ್ರಶ್ನೆ ಕೇಳಿದ್ರು ಹಿಂಗಂತ ನೀವು ಏನಂತ ಉತ್ತರ ಹಾಕ್ಬೇಕ್ರಿ? 12ರಿಂದ 35ನೇ ವಿಧಿಗಳು ಭಾರತ ಮೂಲಭೂತ ಹಕ್ಕುಗಳಿಗೆ ಸಂಬಂಧಪಟ್ಟಿವೆ ಅಂತ ನೀವು ಹೇಳ್ಬೇಕಾಗ್ತದ. ನಮ್ಮ ಸಂವಿಧಾನದಲ್ಲಿ ಪ್ರಸ್ತುತ ಮೂಲಭೂತ ಹಕ್ಕುಗಳು ಎಷ್ಟದಾವ ಅಂತಂದ್ರ ಆರು ಮೂಲಭೂತ ಹಕ್ಕುಗಳು ಇದಾವೆ. ಮೂಲವಾಗಿ ಏಳಿದ್ದು 1978ರಲ್ಲಿ 44ನೇ ತಿದ್ದುಪಡಿ ಮಾಡಿ ಆಸ್ತಿ ಹಕ್ಕನ್ನು ತೆಗೆದು ಪ್ರಸ್ತುತ 12ನೇ ಭಾಗದಲ್ಲಿನ ಹಾಗೆ ಮಾಡಲಾಗಿದೆ. ನಮ್ಮ ಸಂವಿಧಾನದಲ್ಲಿರುವ ಮೂಲಭೂತ ಹಕ್ಕುಗಳನ್ನು ಅಮೆರಿಕ ಸಂಯುಕ್ತ ಸಂಸ್ಥಾನದ ಹಕ್ಕುಗಳ ಪಟ್ಟಿಯಿಂದ ಎರವಲು ಪಡೆದುಕೊಂಡಿದ್ದೇವೆ. ನಮ್ಮ ಸಂವಿಧಾನದ ಮೂಲಭೂತ ಹಕ್ಕುಗಳದಾವಲ್ಲ, ಅವು ಎಲ್ಲಿ ಪಡ್ಕೊಂಡಿದ್ದೇವೆ ನಾವು? ಅಮೆರಿಕ ಸಂವಿಧಾನದಿಂದ ಪಡೆದುಕೊಂಡಿದ್ದೀವಿ. ಕರೆಯಲಾಗುತ್ತದೆ, ಏಕೆಂದರೆ ಈ ಹಕ್ಕುಗಳು ನಮ್ಮ ರಾಷ್ಟ್ರದ ಮೂಲಭೂತ ಕಾನೂನಾದ ಸಂವಿಧಾನದ ವಿಶೇಷ ರಕ್ಷಣೆಗೆ ಒಳಪಟ್ಟಿವೆ. ನಮ್ಮ ಭಾರತದ ಮೂಲಭೂತ ಹಕ್ಕುಗಳು ವಿಶೇಷವಾಗಿ ರಕ್ಷಣೆಗೆ, ಅಂದ್ರೆ ನ್ಯಾಯಾಲಯದ ರಕ್ಷಣೆಗೆ ಒಳಪಟ್ಟಿವೆ ಅಂತ ಹೇಳಲಾಗ್ತದ. ಮೂಲಭೂತ ಹಕ್ಕುಗಳು ವ್ಯಕ್ತಿಯ ವ್ಯಕ್ತಿತ್ವದ ವಿಕಾಸಕ್ಕೆ ಸಹಕಾರಿಯಾಗಿವೆ. ಮೂಲಭೂತ ಹಕ್ಕುಗಳು ಯಾವುದಕ್ಕೆ ಸಹಕಾರಿಯಾಗಿದಾವ ಅಂತ ನಾವು ಏನ್ ಹೇಳ್ಬೇಕ್ರಿ? ಮೂಲ ವ್ಯಕ್ತಿತ್ವದ ವಿಕಸನಕ್ಕೆ ಸಹಕಾರಿಯಾಗ್ಯಾವ ಅಂತ ನಾವು ಹೇಳ್ಬೇಕಾಗ್ತದೆ.
ಭಾರತ ಸಂವಿಧಾನದ ಮೂರನೇ ಭಾಗವನ್ನು ಭಾರತ ಸಂವಿಧಾನದ ಮ್ಯಾಗ್ನಾ ಕಾರ್ಟ್ ಎಂದು ಕರೆಯಲಾಗುತ್ತದೆ. ಭಾರತ ಮ್ಯಾಗ್ನಾ ಕಾರ್ಟ್ ಯಾವುವು ಅಂತ ಕೇಳಿದಾಗ, ಹಿಂದೆ ಪ್ರಶ್ನೆ ಕೇಳಿದ ಕರ್ನಾಟಕ ಸ್ಟೇಟ್ ಪೊಲೀಸರು ನಡೆಸುವಂತಹ ಪ್ರಶ್ನೆ ಪತ್ರಿಕೆಗಳಲ್ಲಿ ಕೇಳಿದ ಏನಂತ ಕೇಳಿ ಅಂತಂದ್ರೆ, ಭಾರತ ಮ್ಯಾಗ್ನಾ ಕಾರ್ಟ್ ಅಂತ ನಾವು ಯಾವುದಕ್ಕೆ ಕರಿತೀವಿ ಸಂವಿಧಾನದಲ್ಲಿ ಅಂತ ಕೇಳಿದಾಗ, ಭಾರತದ ಸಂವಿಧಾನದಲ್ಲಿ ನಾವು ಮ್ಯಾಗ್ನಾ ಕಾರ್ಟ್ ಎಂದರೆ ನಾವು ಮೂಲಭೂತ ಹಕ್ಕುಗಳು ಎಂದು ಹೇಳಬೇಕಾಗ್ತದ. ಮೂಲಭೂತ ಹಕ್ಕುಗಳ ಸಮಿತಿಯ ಅಧ್ಯಕ್ಷರು ಸರ್ದಾರ್ ವಲ್ಲಭಾಯ್ ಪಟೇಲ್. ಮೂಲಭೂತ ಹಕ್ಕುಗಳ ಸಮಿತಿಯ ಅಧ್ಯಕ್ಷರು ಯಾರಾಗಿದ್ದರು? ಭಾರತ ದೇಶದ ಅತ್ಯುತ್ತಮ ವ್ಯಕ್ತಿ ಮತ್ತು ಭಾರತ ದೇಶದ ಮೊದಲ ಉಪ ಪ್ರಧಾನಮಂತ್ರಿ ಅಂತ ಹೇಳ್ತೀವಲ್ಲ ನಾವು, ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು. ದೇಶಿ ಸಂಸ್ಥಾನ ವಿಲೀನೀಕರಣ ಮಾಡ್ಬೇಕಂದ್ರೆ ಇವರ ಪಾತ್ರ ಬಹಳ ಇಂಪಾರ್ಟೆಂಟ್ ಆಗೈತಿ. ಯಾರ್ದು? ಸರ್ದಾರ್ ವಲ್ಲಭಾಯ್ ಪಟೇಲ್. ಸರ್ದಾರ್ ವಲ್ಲಭಾಯ್ ಪಟೇಲ್ ಇವರು ಗುಜರಾತ್ ರಾಜ್ಯದವರು. ನೆಕ್ಸ್ಟ್ ನೋಡ್ರಿ, ಮೂಲಭೂತ ಹಕ್ಕುಗಳ ಉಪಸಮಿತಿಯ ಅಧ್ಯಕ್ಷರು ಯಾರಾಗಿದ್ರು ಅಂದ್ರೆ ಜೆ.ಬಿ. ಕೃಪಲಾನಿ. ಜೆ.ಬಿ. ಕೃಪಲಾನಿ ಇವರು ಸ್ವತಂತ್ರ ನಂತರ ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿ ನೇಮಕವಾಗಿದ್ದರು. ಯಾರು? ಜೆ.ಬಿ. ಕೃಪಲಾನಿ ಇವರು ಮೂಲಭೂತ ಹಕ್ಕುಗಳ ಉಪಸಮಿತಿಯ ಅಧ್ಯಕ್ಷರು ಆಗಿದ್ದರು. ನಂತರ ಸಂವಿಧಾನದ 12ನೇ ವಿಧಿಯ ಪ್ರಕಾರ ರಾಜ್ಯ ಎಂಬ ಪದವು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಹಾಗೂ ಸ್ಥಳೀಯ ಸರ್ಕಾರಗಳನ್ನು ಒಳಗೊಂಡಿದೆ. ಭಾರತ ಸಂವಿಧಾನದ 12ನೇ ವಿಧಿ ಏನು ಒಳಗೊಂಡದ ಅಂತಂದ್ರ ಅದು ರಾಜ್ಯ ಎಂಬ ಪದವು ಒಳಗೊಂಡಿದೆ. ಅಲ್ಲಿ ಯಾವ ಯಾವ ಕಂಡು ಬರ್ತಾವಂದ್ರ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಹಾಗೂ ಸ್ಥಳೀಯ ಸರ್ಕಾರಗಳನ್ನು ಒಳಗೊಂಡಿದೆ. ಸಂವಿಧಾನದ 13ನೇ ವಿಧಿಯ ಪ್ರಕಾರ ಮೂಲಭೂತ ಹಕ್ಕುಗಳಿಗೆ ಪೂರಕವಲ್ಲದ ಅಥವಾ ಮೂಲಭೂತ ಹಕ್ಕುಗಳಿಗೆ ಚ್ಯುತಿ ಉಂಟು ಮಾಡುವ ಅಥವಾ ಮೂಲಭೂತ ಹಕ್ಕುಗಳನ್ನು ಉಲ್ಲಂಘಿಸುವ ಕಾನೂನುಗಳು ಅಸಿಂಧುಗೊಳಿಸುತ್ತವೆ. 13ನೇ ವಿಧಿ ಏನ್ ಹೇಳ್ತದ್ರಿ? ಮೂಲಭೂತ ಹಕ್ಕುಗಳಿಗೆ ಪೂರಕವಲ್ಲದ, ಚ್ಯುತಿ ಉಂಟು ಮಾಡುವ.